ಇದೀಗ ಮೊದಲ ಕ್ವಾರ್ಟರ್ ಫೈನಲ್ ಪಂದ್ಯಾಟವನ್ನು ನಾವು ಕಂಡುಕೊಳ್ತಾ ಇದ್ದೇವೆ. ತದನಂತರದ ದ್ವಿತೀಯ ಕ್ವಾರ್ಟರ್ ಫೈನಲ್ ಪಂದ್ಯಾಟಕ್ಕಾಗಿ ಆಳ್ವಾಸ್ ಮೂಡಬಿದಿರೆ ಹಾಗೂ ಶ್ರೀದುರ್ಗ ಕಾರಿಂಕಿ ತಂಡಗಳು ಸಜ್ಜ. ಕ್ವಾರ್ಟರ್ ಫೈನಲ್ ಪಂದ್ಯಾಟಕ್ಕಾಗಿ ಶ್ರೀದುರ್ಗ ಕಾರಿಂಕಿ ಹಾಗೂ ಆಳ್ವಾಸ್ ಮೂಡಬಿದಿರೆ ತಂಡಗಳು ಸಜ್ಜಾಗಬೇಕು. ಯಾವುದೇ ವಿಳಂಬ ಮಾಡಬೇಡಿ. ಬಹಳಷ್ಟು ವಿಳಂಬವನ್ನ ಎಲ್ಲ ತಂಡಗಳು ಮಾಡಿದ್ದೀರಾ. ಇದೀಗ ಶೀಘ್ರವಾಗಿ ಅಂಕಣವನ್ನು ಪ್ರವೇಶಿಸಬೇಕು ಶ್ರೀದುರ್ಗ ಕಾರಿಂಕಿ ಹಾಗೂ ಆಳ್ವಾಸ್. ತದನಂತರದ ಉಮಾಮಹೇಶ್ವರಿ ಉಳ್ಳಾಲ. ಕೊನೆಯ ಕ್ವಾರ್ಟರ್ ಫೈನಲ್ ಪಂದ್ಯಾಟಕ್ಕಾಗಿ ಸುಲ್ತಾನ್ ಅಟ್ಯಾಕರ್ಸ್ ಎ ಹಾಗೂ ಮಾಲಿಂಗೇಶ್ವರ ಒಡಿಲು ತಮಗೂ ಕರೆಯನ್ನ ಮುಂಚಿತವಾಗಿ ನೀಡ್ತಾ ಇದ್ದೇವೆ.
ಗುರುವಾಯನಕೆರೆ ಆರು ಅಂಕದ ಮುನ್ನಡೆಯನ್ನು ಕಾಯ್ದಿರಿಸಿಕೊಳ್ತಾ ಇದೆ ತಂಡ ಸಾಯಿರಾಮ್. ತಮ್ಮ ಖಾತೆಯನ್ನು ಇನ್ನೂ ಖಾತೆಯನ್ನು ತೆರೆದಿಲ್ಲ ವೈ ಸಿ ಎಸ್ ಸಿ ಮುಂಡಾಜೆ. ಆಹಾಹಾಹಾಹಾ. ಬಂಧನ ಬಂಧನ ಬಂಧನವಾಗಿದೆ. ಆಲ್ ಔಟ್ ಮುಖೇನ ಮೂರು. ಮತ್ತೆ ದಾಳಿಯಲ್ಲಿ ಅಮ್ಮಿ ಅಮ್ಮಿ ಯಾನೆ ಆಚೆ ಅಮ್ಮಿ ತೆಲುಗಿದವಲ್ಲಿ. ಆಹಾ, ಮತ್ತೆ ದಾಳಿಯನ್ನು ಕಂಡುಕೊಳ್ತಾರೆ ಜೆರ್ಸಿ ನಂಬರ್ ಮೂರಲ್ಲ ಯುವ ಆಟಗಾರ ಅಮ್ಮಿ. ಈ ಭಾಗದ ಬಹು ಬೇಡಿಕೆಯ ಆಟಗಾರ ಅಮ್ಮಿ ದಾಳಿಯಲ್ಲಿ. ವೈ ಸಿ ಎಸ್ ಮುಂಡಾಜೆ ಪರವಾಗಿ ಸಾಯಿರಾಮ್ ಅಂಕಣದತ್ತ. ಎಸ್. ದಾಳಿಯಲ್ಲಿ ಕೌಶಿಕ ಯುವ ಪ್ರತಿಭೆ ಜೆರ್ಸಿ ನಂಬರ್ ನಾಲ್ಕರ ಯುವ ಆಟಗಾರ
ಅದು ಕೊರ್ನ ಚೆಂಬಿಯ ಏರು ಯಾನ್ ಯಾನ್ ಕೊರನ ಹೇಳ ಕೊರ್ನ ಅವ್ವ ಯಾನ್ ಕೊರೋನ
ಮುಖೇನ ಸೊನ್ನೆ ಒಂಬತ್ತು ಒಂಬತ್ತು ಅಂಕದ ಮುನ್ನಡೆಯಲ್ಲಿ ಸಫ್ವಾನ್ ಮುಂಡಾಜೆ ಯುವ ಆಟಗಾರ. ಆದರೆ
ಆಗೈತಲ್ಲ.
ಆಯ್ತು, ಇರತ್ತೈನ ಇರತ್ತೈನ ಇರತ್ನಾಲ್ಕು ಇರತ್ತೈನ ಬೊಕ್ಕ ಎಂಕೆ ಇಲ್ಲಿ ಒಂದು ವರ್ಷ ಎರಡು ವರ್ಷ
ಅದು ಜಪ್ಪರ ಬತ್ತಿನ ಎಡೆಗ್.
ಅಮ್ಮಿ ಕೊಪ್ಪೆತ್ತಿ ಆಸಿಫ್ ಕುಪ್ಪೆಟ್ಟಿ. ಅಮ್ಮಿ ಅಮ್ಮಿ ಎಂದು ನಾಮಜಪ. ಅಮ್ಮಿ ಅನೇಕ ಅಭಿಮಾನಿಗಳು ಈ ಅಂತರದಲ್ಲಿ ಸೇರಿಕೊಳ್ತಾ ಇದ್ದಾರೆ. ಮಧ್ಯದಾಳಿಯಲ್ಲಿ ಅಮ್ಮಿ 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 ಎಂದು ನಾಮಜಪ. ಅಮ್ಮಿ ಕಲಿ ಮಾಡು ಇಲ್ಲವೇ ಮಡಿ, do or die ಮುಖೇನ ದಾಳಿಯನ್ನು ಕಂಡುಕೊಳ್ತಾ ಇದೆ ವೈ ಸಿ ಎಸ್ ಸಿ ಪ್ರಸನ್ನ. ಕೊನೆಯ ನಾಲ್ಕು ನಿಮಿಷಗಳು ಮಾತ್ರ ಬಾಕಿ ಇದೆ. Last four minute for full time. ಆಹಾ, ಬಂದರ ಬಂದರ ಅಮ್ಮಿ. Third raid, do or die. Third raid, ಮಾಡು ಇಲ್ಲವೇ ಮಡಿ ಮುಖೇನ ಕೌಶಿಕ್ ದಾಳಿಯ ಜೆರ್ಸಿ ನಂಬರ್ ನಾಲ್ಕರ ಪ್ರತಿಭೆ ಕೌಶಿಕ್ ದಾಳಿಯನ್ನು ಸಂಘಟಿಸಿಕೊಳ್ಳುವಲ್ಲಿ ಹನ್ನೆರಡು ಸೊನ್ನೆ. ಆಹಾಹಾಹಾ, ಕೌಶಿ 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 ಒಂದಂಕದ ಗಳಿಕೆಯನ್ನು ಕಂಡುಕೊಳ್ತಾ ಇದೆ ಕೌಶಿ ಈ ಮುಖೇನ ತಂಡದ ಮೊತ್ತ ಹದಿಮೂರು. ಮತ್ತೆ ದಾಳಿಯಲ್ಲಿ ಕಂಡುಕೊಳ್ಳುವ ಜೆರ್ಸಿ ನಂಬರ್ ಇಪ್ಪತ್ತೊಂಬತ್ತರ ರಕ್ಷಕ ಆರಕ್ಷಕ ರಕ್ಷಕ ಆರಕ್ಷಕ. Last three minute for full time. ಕೊನೆಯ ಮೂರು ನಿಮಿಷ. ಆಖಿರಿ ತೀನ್ ಮಿನಿಟ್ ಬಚೆ ಹೈ. ಆಹಾ ಹಾ ಹಾ, ಅಮ್ಮಿ ಸೂಪರ್ ಟೆಕಲ್ ಸೂಪರ್ ಟೆಕಲ್ ಮುಖೇನ ಎರಡು ಅಂಕದ ಪ್ರಾಪ್ತಿಯನ್ನು ಕಂಡುಕೊಳ್ತಾ ಇದೆ ವೈ ಸಿ ಎಸ್ ಸಿ ಮುಂಡಾಜೆ. ತಮ್ಮ ಖಾತೆಯನ್ನು ಖಚಿತಪಡಿಸಿಕೊಳ್ಳಿದ್ದಾರೆ. ಎರಡು ಹದಿಮೂರು, ಹನ್ನೊಂದು ಅಂಕ ಮುನ್ನಡೆಯಲ್ಲಿ ಶ್ರೀರಾಮ್ ಫ್ರೆಂಡ್ಸ್ ಗುರುವಾಯನಕೆರೆ. ಸಫ್ವಾನ್ ದಾಳಿಯಲ್ಲಿ ಸಫ್ವಾನ್. ಶ್ರೀರಾಮ್ ಫ್ರೆಂಡ್ಸ್ ಗುರುವಾಯನಕೆರೆ. ಕೊನೆಯ ಒಂದು ನಿಮಿಷ. Last one minute for full time. ಕೊನೆಯ ಒಂದು ನಿಮಿಷ ಬಾಕಿ ಉಳಿದಿದೆ. ಇನ್ನೇನು ಅರವತ್ತು ಸೆಕೆಂಡುಗಳ ಆಟ ಮಾತ್ರ ಬಾಕಿ ಉಳಿದಿದೆ. ದಾಳಿಯಲ್ಲಿ ಕೌಶಿಕ ಮತ್ತೆ ಮತ್ತೆ ದಾಳಿಯನ್ನು ಕಂಡುಕೊಳ್ಳುವಂತಹ ಕೌಶಿಕ ಯುವ ಪ್ರತಿಭೆ, ಯುವ ಆಟಗಾರ. ಕಳೆದ ಬಾರಿ ಅಂಕವನ್ನು ಪಡೆದುಕೊಂಡಂತಹ ಆಟಗಾರ ಈ ಬಾರಿ ದಾಳಿಯಲ್ಲಿ ಮೂರು ಹದಿಮೂರು. ಆಟಗಾರ, ಆರಕ್ಷಕ, ರಕ್ಷಕ ಈ ಆಗ್ಬೋದ ಮುಂಡಾಜೆ ತಂಡದ ಪರವಾಗಿ. ಆಹಾ ಹಾ ಹಾ, ರಕ್ಷಕನಿಗೊಂದು ಮೂರು ಒಂಬತ್ತು ಅಂಕದ ಮುನ್ನಡೆಯಲ್ಲಿ ಶ್ರೀರಾಮ್ ಗುರುವಾಯನಕೆರೆ. ಕೌಶಿಕ ದಾಳಿಯಲ್ಲಿ ಕೌಶಿಕ ಮತ್ತೆ ಮತ್ತೆ ದಾಳಿಯನ್ನು ಸಂಘಟಿಸಿಕೊಳ್ಳುವಲ್ಲಿ ಕೌಶಿಕ. ಸಮಯ ವ್ಯರ್ಥ ಮಾಡುವ ಯೋಚನೆಯಲ್ಲಿ ತಮ್ಮ.